ಏನು ಭರವಸೆ ಸಿಕ್ತು ಏನೇನ?
ನೋಡ್ರೆ, ಹೈಕಮಾಂಡ್ ಅವರ ನಿರ್ದೇಶನ ಇದೆ, ಪಾರ್ಟಿ ಮುಖ್ಯ. ಪಾರ್ಟಿ ಪರವಾಗಿ ನಾವು ಇವಾಗ ಎಲೆಕ್ಷನ್ ಮಾಡ್ತಾ ಇದೀವಿ. ಕಳೆದ ಒಂದ್ ವಾರದಿಂದನೂ ಹೈಕಮಾಂಡ್ ಅವ್ರು ನನ್ನ ಸಂಪರ್ಕದಲ್ಲಿದ್ದಾರೆ. ಪಾರ್ಟಿ ನಿಮ್ ಜೊತೆಗಿರುತ್ತೆ, ಮುಂದಿನ ದಿನಮಾನದಲ್ಲಿ ಯಾವ ಯಾವ ಕಾರಣಕ್ಕೂ ಕೈ ಬಿಡಲ್ಲ ಅನ್ನುವಂತ ಒಂದು ಭರವಸೆಯನ್ನ ನೀಡಿದ್ದಾರೆ. ನನಗೆ ಭರವಸೆ ಬೇಕಾಗಿರೋದು ನನ್ನ ಜಿಲ್ಲೆಯ ಎಲ್ಲ ಕಾರ್ಯಕರ್ತರನ್ನ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡೋದಕ್ಕೆ ನನಗೆ ಆ ಭರವಸೆ ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಈ ಮುಂದಿನ ದಿನಮಾನದಲ್ಲಿ ನಾವು ಇರ್ತೀವಿ ನಿಮ್ಮ ಜೊತೆಗೆ ಅಂತೇಳಿ ಹೈಕಮಾಂಡ್ ಆಯ್ತು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು.
ಏನ್ ಭರವಸೆ ಕೊಟ್ಟಿದ್ದಾರೆ ಮೇಡಮ್?
ಅದು ನೋಡಿ, ಅದು ಅವ್ರಿಗೆ ಬಿಟ್ಟಿದ್ದು, ಅದೇನ್ ಭರವಸೆ.
ಅಲ್ಲ, ಹೈಕಮಾಂಡ್ ಅವತ್ತೇ ಕರೆದು 15 ದಿನದಲ್ಲೇ ನಿಮಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಭೆ ಕರೆದು ನಿಮ್ಗೆ ನಿಮ್ಮಲ್ಲಿ ಎಷ್ಟು ವರ್ಷ ಬೇಕಾಗಿತ್ತು ಅದು ನಿಮ್ಗೆ?
ನೋಡಿ, ಅವತ್ತು ಯಾವ್ದು ಭರವಸೆ ಕೊಟ್ಟಿರ್ಲಿಲ್ಲ. ನಂದು ಒಂದು ಹಠ ಅಂದ್ರೆ ನಮ್ಮ ಜಿಲ್ಲೆಗೆ ಒಂದು ಏನ್ ನ್ಯಾಯ ಸಿಗ್ಬೇಕು, ನಮ್ಮ ಜಿಲ್ಲೆಯ ಕಾರ್ಯಕರ್ತರು ಜನ ಏನು ನಮ್ಮನ್ನು ನಂಬಿದ್ರು ಅವ್ರಿಗೆ ಕೈ ಹಿಡಿಯುವಂತ ಒಂದು ಕೆಲಸ ಆಗ್ಬೇಕಾಗಿತ್ತು. ಸಾಕಷ್ಟು ಜನ ಅವಲಂಬಿತರಾಗಿದ್ರು, ಅವರನ್ನ ಮುನ್ನಡೆಸ್ಕೊಂಡು ಹೋಗುವಂತ ಶಕ್ತಿ ನನ್ಗೆ ಬೇಕು. ಇವತ್ತು ಕಳೆದ ಬಾರಿ ನಾನು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಂತ ಹೇಳಿ ನಾನು ಜಿಲ್ಲೆಯಲ್ಲಿ ಓಡಾಡಿದ್ದೆ. ಜನಕ್ಕೂ ಕೂಡ ಅದು ಒಂದು ಆಸೆ ಇದ್ದಿದ್ರಿಂದ ಮುಂದಿನ ದಿನಮಾನದಲ್ಲಿ ನಮ್ಮ ನಮ್ಮ ನಂಬಿದಂತವ್ರನ್ನ ನಾವು ಕೈ ಹಿಡಿಯುವಂತ ಕೆಲಸ ಮಾಡ್ಬೇಕಲ್ಲ. ಇವಾಗ ಸ್ಥಾನಮಾನ ನಮಗೆ ಸಿಕ್ಕಿಲ್ಲ, ಇವತ್ತು ಅವಕಾಶ ಸಿಕ್ಕಿಲ್ಲ ಅಂದ ತಕ್ಷಣ ಅವ್ರನ್ನ ಕೈ ಬಿಡೋದಕ್ಕಾಗಲ್ಲ. ಯಾವತ್ತೂ ಕೂಡ ನಮ್ಮ ಜಿಲ್ಲೆಯ ಜನರಿಗೆ ನಾನು ಹೇಳೋದು ಒಂದು ಮಾತನ್ನ ಹೇಳ್ತೀನಿ, ಹಿಂದೂ ನನ್ನ ಜಿಲ್ಲೆಯ ಮನೆಮಗಳಾಗಿದ್ದೆ, ಮುಂದೂ ಕೂಡ ನಾನು ಇಡೀ ಬಾಗಲಕೋಟೆ ಜಿಲ್ಲೆಯ ಮನೆಮಗಳಾಗಿ ನಿಮ್ಮ ಸಹೋದರಿಯಾಗಿ ಯಾವತ್ತೂ ಕೂಡ ನಾನು ನಿಮ್ ಜೊತೆಗೆ ಇರ್ತೀನಿ. ಧೃತಿಗೆಡಬೇಡಿ, ನಾನು ಇಲ್ಲ ಅನ್ನುವಂಥದ್ದು ಒಂದು ಮನಸ್ತಾಪ ಮಾಡ್ಕೋಬೇಡಿ. ಯಾವತ್ತಿಗೂ ನಾನು ಕಷ್ಟ ಅಂತಂದಾಗ ನಾನೊಬ್ಳು ಇದೀನಿ ನಿಮ್ಮ ಮನೆ ಮಗಳಾಗಿ ಸಹೋದರಿಯಾಗಿ ಅಂತೇಳಿ ನೀವು ಭಾವಿಸ್ರಿ. ಇವತ್ತು ಏನು ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಬೇಕಾಗಿದೆ, ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಚುನಾವಣೆ ಮಾಡ್ತೀವಿ.
ನಿಮ್ ಬೆಂಬಲಿಗರು ಎಲ್ಲ ಅಸಮಾಧಾನ ಆಗಿದ್ರು ಮೇಡಮ್ ಇವತ್ತಿನ ದಿವಸ.
ಅಲ್ಲ, ಈಗ ಸಹಜವಾಗಿ ಪ್ರಬಲ ಆಕಾಂಕ್ಷಿ ಮಾತನಾಡಿ, ಅಂದ್ರೆ ನಿರ್ದಿಷ್ಟ ಇಂಥದೇ ನಾಯಕರು ಮಾತನಾಡಿ ನಿಮ್ಗೆ ಏನಾದ್ರು ಒಂದು ಭರವಸೆ
ಹೌದು, ಮಾತಾಡಿದ್ದಾರೆ. ಹೈಕಮಾಂಡ್ ಅಲ್ಲಿ ಇರುವಂತ ನಮ್ಮ ಜನರಲ್ ಸೆಕ್ರೆಟರಿಗಳಾಗಿರ್ಬೋದು, ನಮ್ಮ ಕರ್ನಾಟಕ ಇನ್ಚಾರ್ಜ್ ಆಗಿರ್ಬೋದು, ನಮ್ಮ ಜೊತೆಗೆ ಮಾತಾಡಿದ್ದಾರೆ, ಸಂಪರ್ಕ ಮಾಡಿದ್ದಾರೆ. ಯಾವತ್ತೂ ಕೂಡ ಪಾರ್ಟಿ ನಿಮ್ ಜೊತೆಗೆ ಇರುತ್ತೆ ಅನ್ನುವಂತ ವಿಶ್ವಾಸವನ್ನ ನೀಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಖಂಡಿತವಾಗ್ಲೂ ಅವರನ್ನು ಅವ್ರು ಎಲ್ಲರೂ ಸೇರಿ ನಮ್ಮ ಜಿಲ್ಲೆಯ ನಾಯಕರಾಗಿರ್ಬೋದು, ಇವತ್ತು ಹೈಕಮಾಂಡ್ ಆಗಿರ್ಬೋದು, ನಮ್ಮ ರಾಜ್ಯದ ನಾಯಕರು ನಮ್ಗೆ ಶಕ್ತಿ ತುಂಬುವಂತ ಕೆಲಸ ಮಾಡ್ತಾರೆ ಅನ್ನುವಂತ ಭರವಸೆ ನಮ್ಗಿದೆ.
ಅಲ್ಲ, ನೀವು ಬರದೇ ಇದ್ದಂತ ಸಂದರ್ಭದಲ್ಲಿ ಸಂಯುಕ್ತ ಅವರು ನಮ್ಮ ಅಕ್ಕ ಬಂದೇ ಬರ್ತಾರೆ ಅನ್ನೋ ಮಾತನ್ನು ಹೇಳ್ಕೊಂತ ಬಂದಿದ್ರು, ಕೊನೆಗೂ ಬಂದಿದ್ದೀರಿ, ಮುಂದುವರಿತಾ ಇರುತ್ತ ಅಂತ ಪ್ರಚಾರ ಕಂಟಿನ್ಯೂ ಆಗಿರುತ್ತ ಅಂತ.
ವಿಶ್ವಾಸ ಮಾತಾಡಿದ್ರು ಬಿಡ್ರಿ ರವಿ. ಆ ಅಕ್ಕನ ಮೇಲೆ ಅವು ವಿಶ್ವಾಸ ಇಟ್ಟ ಮಾತಾಡಲ್ಲ.
ಅದನ್ನ
ಇಲ್ಲ, ಇವತ್ತು ನೋಡಿ, ಎಲ್ಲದಕ್ಕಿಂತ ಮುಖ್ಯ ಇವತ್ತು ಕಾಂಗ್ರೆಸ್ ಪಾರ್ಟಿ. ನಾವೆಲ್ಲರೂ ಇವತ್ತು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದೀವಿ ಅಂತಂದ್ರೆ ಆ ಪಕ್ಷದಲ್ಲಿ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ದುಡಿತೀವಿ ಖಂಡಿತವಾಗ್ಲೂ.
ಮೇಡಮ್, ನಾಳೆಯಿಂದ ಸಕ್ರಿಯ ಪ್ರಚಾರದಲ್ಲಿ ಇರ್ತೀರಿ?
ಅಲ್ಲ, ಎಸ್ಪೆಷಲಿ ಅಕ್ಕ ತಂಗಿ ಜೋಡಿಯಾಗಿ ಪ್ರಚಾರದಲ್ಲಿ ಕಾಣಿಸ್ತೀರ ಅನ್ನೋದು ಇಂಪಾರ್ಟೆಂಟ್.
ಸಮಯ ಸಂದರ್ಭ ಯಾವ ರೀತಿ ಬರುತ್ತೆ ನೋಡೋಣ ನೋಡೋಣ.
ಈಗ ಈಗ ಜೋಡಿ ಇದಾರಿಲ್ಲ ಈಗ.
ಎಂಟು ಮತಕ್ಷೇತ್ರಗಳು ಬಹಳ ದೊಡ್ಡದಾಗಿದೆ. 17.5 ಲಕ್ಷ ಜನಸಂಖ್ಯೆ ಇದೆ. ಆ ಜನಸಂಖ್ಯೆನ ನಾವು ಕವರ್ ಮಾಡ್ಬೇಕಾಗಿದೆ. ಇಬ್ರು ಜೊತೆಗೆ ಮಾಡಿದ್ರೆ ಕೆಲಸ ಅದು ಏನಾಗುತ್ತೆ ನೋಡ್ಬೇಕು, ಯಶಸ್ವಿ ಆಗುತ್ತೆ ಏನೋ. ನಾನ್ ಬೇರೆ ಕಡೆ, ಅವ್ರಿಗೆ ಬೇರೆ ಕಡೆ ಮಾಡಿದ್ರೆ ಕವರ್ ಆಗುತ್ತಾ ನೋಡ್ಕೋಬೇಕು. ನಾವೆಲ್ಲ ಕುತ್ಕೊಂಡು ಹಿರಿಯರು, ನಮ್ಮೆಲ್ಲ ಹಿರಿಯರು ಇದಾರೆ, ಅವರೆಲ್ಲ ತೀರ್ಮಾನ ತಗೋತಾರೆ ಯಾವ ರೀತಿ ಕೆಲಸ ಮಾಡ್ಬೇಕು ಅಂತೇಳಿ. ಆ ರೀತಿ ನಾವೆಲ್ಲ ಕೆಲಸ ಮಾಡ್ತೀವಿ.